ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ಶ್ರೀನಿವಾಸ. ತಪಸ್ವಾಧ್ಯಾಯ ಹೇಳಿ. ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಹರೇ ಶ್ರೀನಿವಾಸ.
ಪಾದಗಳವರು ಪ್ರಾರಂಭ ಮಾಡಿದ್ದೇ ಧರ್ಮ ಸಂರಕ್ಷಣೆಗೋಸ್ಕರವಾಗಿ. ನಮ್ಮ ಧಾರ್ಮಿಕ ವಿದ್ಯೆ ಅದು ನಿರಂತರವಾಗಿ ಜಗತ್ತಿನಲ್ಲಿ ಅದು ಪಾಠ ಪ್ರವಚನಗಳು ನಡೀತಾ ಹೋಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ. ನೀವೆಲ್ಲ ಶಾಲೆಗೆ ಹೋಗುವ ಮಕ್ಕಳಿದ್ದೀರಾ, ಕೆಲವರು ಮುಂದೆ ಕಾಲೇಜಿಗೆ ಹೋಗುವಂಥರಿದ್ದೀರಾ, ಇನ್ನೊಂದಷ್ಟು ಮಹಿಳೆಯರು ಕೆಲಸಕ್ಕೆ ಹೋಗುವವರು ಅಥವಾ ಮನೆಯಲ್ಲಿ ಗೃಹಿಣಿಯಾಗಿರೋರು, ಹೀಗೆ ಅನೇಕ ವಿಭಾಗದವರು ಈ ನಮ್ಮ ಪೂರ್ಣಪ್ರಜ್ಞ ವಿದ್ಯಾಪೀಠದ ಶಿಬಿರದಲ್ಲಿ ಭಾಗವಹಿಸಿದ್ದೀರಾ. ಈ 12 ದಿವಸದ ಶಿಬಿರ ಇಷ್ಟೇ. ಆರಂಭದಲ್ಲಿ ನೀವು ಹೇಳಿದ್ರಿ ಇನ್ನೂ ಶಿಬಿರ ಬೇಕಿತ್ತು, ಇನ್ನೂ ದಿವಸ.
ನಿನ್ನ ನುಡಿಯೇ ಜಿತೆಲ್ಲ ಶ್ರೀನಿವಾಸ, ನಿನ್ನ ನುಡಿಯೇ ಜಿತೆಲ್ಲ ಶ್ರೀನಿವಾಸ, ಎನ್ನ ನಡೆ ತಪ್ಪು ಕಾಯೋ ಶ್ರೀನಿವಾಸ, ಬಿಡೆನೋ ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳಲೋ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳಲೋ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳಲೋ ಶ್ರೀನಿವಾಸ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಇದು ನನ್ನ ಮನಸ್ಸಿನ ಅಭಿಪ್ರಾಯ ಹಂಚ್ಕೋತಾ ಇದ್ದೀನಿ ನಿಮ್ಮ ಹತ್ರ. ರಮಾದೇವಿ ಮಾಮಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಇಷ್ಟು ದಿವಸದಲ್ಲಿ ನಾನು 6 ವರ್ಷದಿಂದ ಬರ್ತಾ ಇದ್ದೀನಿ, ನನಗೆ ಏನೂ ಬಾಯ್ ಬಿಡೋಕ್ಕೂ ಬರ್ತಾ ಇರಲಿಲ್ಲ. ಬಟ್ ಇದೇ ಫಸ್ಟ್ ಟೈಮ್ ನಾನು ಈ ಥರ ಬಾಯ್ ಬಿಡ್ತಾ ಇದ್ದೀನಿ. ನನಗೆ ಎಲ್ಲ ಮಾಮಿ ಹೇಳ್ಕೊಡೋದು ಎಲ್ಲದೂ ಇಷ್ಟ ಆಗುತ್ತೆ. ಇದನ್ನೇ ನಾನು ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಹೇಳಿದ್ದು. ಏನಾದರೂ ಬೇಕು ಅಂದರೆ ಮಾಮಿ ಹೇಳ್ಕೊಡ್ತಾರೆ. ಯಾವ್ದಾದ್ರು ಕಣ್ಣಿನ ತೊಂದರೆ ಅಥವಾ ಮೂಗಿನ ತೊಂದರೆ ಅಂದ್ರೇನು ನಿಮಗೆ ಯಾವ್ದಾದ್ರು ಒಂದು ದೇವರ ನಾಮ ಕಲಿಬೇಕು ಅಂದ್ರೂ ಮಾಮಿ ಹೇಳ್ಕೊಡ್ತಾರೆ. ಬೇಕಾದ್ರೆ ಮಾಮಿ ಹತ್ರ ನೀವು ಜಾಯಿನ್ ಮಾಡ್ಕೋಬೋದು. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ನೋಡಿ, ಇಷ್ಟೊಂದು ಜನ ಮಕ್ಕಳನ್ನ ನೀವು ನೋಡ್ತಾ ಇದ್ದೀರಾ. ಇವತ್ತು ಎಕ್ಸಾಮು ಏನಪ್ಪ ಅಂತ ನೀವೆಲ್ಲ ಕೇಳ್ತಾ ಇದ್ದೀರಾ. ಪೂರ್ಣಪ್ರಜ್ಞಾ ವಿದ್ಯಾಪೀಠದಲ್ಲಿ ಧಾರ್ಮಿಕ ವಸಂತ ಶಿಬಿರನ ನಡೆಸ್ತಾ ಇದ್ದಾರೆ. ಅಲ್ಲಿ ತುಂಬ ಚೆನ್ನಾಗಿ ಎಲ್ಲ ಮಕ್ಕಳಿಗೂ ಕೂಡ ಎಷ್ಟು ಚೆನ್ನಾಗಿ ಸ್ತೋತ್ರಗಳು, ಪ್ರತಿಯೊಂದು ಚಟುವಟಿಕೆಯೂ ಕೂಡ ಹೇಳ್ಕೊಡ್ತಾರೆ. ಇವತ್ತು ನನಗೆ ಇಷ್ಟು ಮಕ್ಕಳು ನನಗೆ ಸಿಕ್ಕಿದ್ದಾರೆ. ಈ ಮಕ್ಕಳು ಹೇಗೆ ಹೇಳ್ತಾರೆ, ಏನು ಹೇಳ್ಕೊಟ್ರು ಕೂಡ ಹೇಳ್ತಾರೆ. ಅಷ್ಟೇ ಅಲ್ಲ, ತುಂಬ ವಿಷಯಗಳನ್ನೆಲ್ಲ ಕಲ್ತಿದ್ದಾರೆ. ಇವಾಗ ಮಕ್ಕಳು ಏನು ಹೇಳ್ತಾರೆ ಅಂತ ನಾವು ಕೇಳೋಣ, ಬರ್ತೀರಾ? ಹರೇ ಶ್ರೀನಿವಾಸ.
ಶ್ರೀನಿವಾಸ. ಹರೇ ಶ್ರೀನಿವಾಸ. ಈಶ ನಿನ್ನ ಶರಣ ಭಜನೆ ಆಸೆಯಿಂದ ಮಾಡುವೆನು, ದೋಷ ರಾಶಿ ನಾಶ ಮಾಡು ಶ್ರೀಶ ಕೇಶವ, ಶ್ರೀಶ ಕೇಶವ. ಶರಣು ಹೊಕ್ಕೆನಯ್ಯ ಎನ್ನ ಮರಣ ಸಮಯದಲ್ಲಿ ನಿನ್ನ ಚರಣ ಸ್ಮರಣೆ ಕರುಣಿಸಯ್ಯ ನಾರಾಯಣ ನಾರಾಯಣ.
ಈಗ ಈಶನಿನ ಚರಣ ಭಜನೆ ಕೇಳಿಸ್ಕೊಂಡ್ರಲ್ಲ, ಈಗ ಕೊನೆಗೆ ಹೇಳ್ತಾ ಇದ್ದಾರೆ. ಎಲ್ಲರೂ ಭಕ್ತಿಯಿಂದ ಮಕ್ಕಳು ಹೇಳ್ತಾ ಇದ್ದಾರೆ, ನೀವು ಕೂಡ ಭಕ್ತಿಯಿಂದ ಹೇಳಿ. ಹರೇ ಶ್ರೀನಿವಾಸ.
ಶ್ರೀನಿವಾಸ. ಮೊರೆಯಿಡುವೆನಯ್ಯ ನಿನಗೆ ಶರದಿ ಶಯನ ಶುಭಮತಿಯ, ಇರಿಸು ಭಕ್ತರೊಳಗೆ ಪರಮ ಪುರುಷ ಶ್ರೀಹರೇ, ಪುರುಷ ಶ್ರೀಹರೇ.
ಪುಟ್ಟಿಸಲೇ ಬೇಡ ಇನ್ನು ಪುಟ್ಟಿಸಿದಕ್ಕೆ ಪಾಲಿಸಿನ್ನು, ಇಷ್ಟು ಮಾತ್ರ ಬೇಡಿಕೊಂಬೆ ಶ್ರೀಕೃಷ್ಣನೇ ಶ್ರೀಕೃಷ್ಣನೇ. ಸತ್ಯವಾದ ನಾಮಗಳನ್ನು ನಿತ್ಯದಲ್ಲಿ
ಪಠಿಸುವವರಿಗೆ ಅತ್ತಿಯಿಂದ ಸಲಹುತ್ತಿರುವ
ಕರ್ತು ಕೇಶವ ಕರ್ತು ಕೇಶವ. ಮರೆಯದಲೇ ಹರಿಯ ನಾಮ ಬರೆದು ಓದಿ ಕರೆದು ಮುಕ್ತಿ ಕೊಡುವ ನೆಲೆ ಆದಿಕೇಶವ.
ಬೇಡವರಿಗೆ ಆದಿಕೇಶವ.
ಈಶ ನಿನ್ನ
ಚರಣ ಭಜನೆ ಆಸೆಯಿಂದ ಮಾಡುವೆನು, ದೋಷ ರಾಶಿ ನಾಶ ಮಾಡು ಶ್ರೀಶ ಕೇಶವ, ಶ್ರೀಶ ಕೇಶವ.
ಶ್ರೀಶ ಕೇಶವ ಶ್ರೀಶ ಕೇಶವ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಈಗ ಶ್ರೀಕೃಷ್ಣ ಸ್ತುತಿ ಪಂಚಕ ಪೇಜಾವರ ಸ್ವಾಮಿಗಳು ಪಂಚ ಪರ್ಯಾಯದಲ್ಲಿ ಮಾಡಿರುವ ಸ್ತೋತ್ರನ ಈ ಪುಟ್ಟ ಮಕ್ಕಳು ಹೇಳ್ತಾರೆ, ಕೇಳೋಣ ಬರ್ತೀರಾ? ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಶಾರದೆ ವಾರಿಣಿ ಕಾಯಪಾಲಂ ಸಂಸಾರ ಸಿಂಧೋರ ಪರಂಚ ಕೂಲಂ ಕೃಷ್ಣ ಪ್ರದತ್ತಾಶ್ರಯ ಸಂದುಕೂಲಂ ಭವಾರ್ಣವಸ್ಯೋತ್ತರಣಾನುಕೂಲಂ ತಮಾಲನೀಲಂ ಧೃತಹೇಮಮಾಲಂ ವಿಶ್ವಸ್ಯ ಮೂಲಂ ವಿವಿಧೋರುನೀಲಂ ಭೈಷ್ಮೀವಿಲೋಲಂ ಭುವನೈಕಪಾಲಂ ಭಕ್ತಾಲವಾಲಂ ಪ್ರಣಮಾಮಿ ಬಾಲಂ. ಉಲೋಕನಂ ದಾಮವರೇಣ ಬದ್ಧ್ವಾ ಕರ್ಷನ್ ಭವಾನ್ ಭೂಮಿರುವೌ ನ್ಯಪಾತಯತ್. ನಿಷದ್ಯಪಾಶೇಶ ಕಲಿಂ ಕಲಂ ಹರೇ ವಿವಿದ್ಯ ವಿದ್ಯಾದ್ವಯಮದ್ಯ ಸದ್ಯಃ. ಅಪಾರೆ ಕ್ಷೀರೋದೆ ಕುಸುಮತನ ಸಂಸಾರಿತ ಸುಧಾ ಹರೇರ್ನೈವಾಗೃಹ್ಣಾತ್ ಸುರಸುಮತಿಕಾಂ ಕಿಂತು ಸುಭವಾನ್. ಪಯಂ ಪಾಯಂ ಪಾಯಂ ರುಚಿರನವನೀತಂ ಚ ಸಮದಂ ಪ್ರಪೇದೇನೋ ತೃಪ್ತಿಂ ಬಕ ಬಕ ಬಕಃ ಪಶ್ಯತ ಕೃಪಾಂ. ನಮಾಮಿ ಕೃಷ್ಣಂ ಪ್ರವಿರುಕ್ತ ಕೃಷ್ಣಂ ಸ್ಮರಾಮಿ ಬಾಲಂ ಮನಸಾ ಸದಾಲಂ. ಭಜಾಮಿ ದೇವಂ ದುರಿತೌಕಸಾವಂ ದಯಾಭಿರಾಮಂ ದಯಿತಂ ವಿಕಾಮಂ. ಪಂಚಮೇ ಸ್ವೀಯ ಪರ್ಯಾಯ ಕೃಷ್ಣ ಸೇವಾ ಮಹೋತ್ಸವೇ ವಿಶ್ವೇಶತೀರ್ಥಯತಿನಾಂ ರಚಿತಂ ಪದ್ಯಪಂಚಕಂ.
ಕೃಷ್ಣ
ಶ್ರೀಕೃಷ್ಣಾರ್ಪಣಮಸ್ತು.
ಹರೇ
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಈ ಪಂಚಪರ್ಯಾಯದಲ್ಲಿ ನಮ್ಮ ವಿಶ್ವೇಶತೀರ್ಥ ಶ್ರೀಪಾದಂಗಳವರು ಮಾಡಿರುವ ಸ್ತೋತ್ರವನ್ನು ನೀವು ಭಕ್ತಿಯಿಂದ ಹೇಳಿದ್ರೆ ನಿಮ್ಮ ಆಸೆ ಎಲ್ಲ ಕೂಡ ಕೈಗೂಡುತ್ತೆ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ನೀಲ ನೀಲ ಮೇಘ ಶ್ಯಾಮ ಓಡಿ ಓಡಿ ಬಾ, ನೀಲಾದೇವಿ ರಮಣನೇ ನಿಗಮ ವೇದ್ಯ ಬಾ. ಬಾಯಿ ಬಾಯಿ ಪುಟ್ಟ ಬಾಯಿ ಮಣ್ಣನುಂಡ ಬಾಯಿ, ಬಾಯಿ ಬಾಯಿ ಪುಟ್ಟ ಬಾಯಿ ಮಣ್ಣನುಂಡ ಬಾಯಿ, ಮಣ್ಣು ಕಾಣಲಿಲ್ಲ ಜಗವ ಕಂಡಳು ತಾಯಿ, ಮಣ್ಣು ಕಾಣಲಿಲ್ಲ ಜಗವ ಕಂಡಳು ತಾಯಿ. ನೀಲ ನೀಲ ಮೇಘ ಶ್ಯಾಮ ಓಡಿ ಓಡಿ ಬಾ, ನೀಲಾದೇವಿ ರಮಣನೇ ನಿಗಮ ವೇದ್ಯ ಬಾ. ದೂರ ದೂರ ದುರಿತಕ್ಕೆ ದೂರ ನಿನ್ನ ನಾಮ, ದೂರ ದೂರ ದುರಿತಕ್ಕೆ ದೂರ ನಿನ್ನ ನಾಮ, ಸಾರಿ ಸಾರಿ ಭಜಿಪೆ ನಿನ್ನ ಪೊರೆಯೋ ಎನ್ನ ಶ್ಯಾಮ, ಸಾರಿ ಸಾರಿ ಭಜಿಪೆ ನಿನ್ನ ಪೊರೆಯೋ ಎನ್ನ ಶ್ಯಾಮ. ನೀಲ ನೀಲ ಮೇಘ ಶ್ಯಾಮ ಓಡಿ ಓಡಿ ಬಾ, ನೀಲಾದೇವಿ ರಮಣನೇ ನಿಗಮ ವೇದ್ಯ ಬಾ. ಸತ್ಯ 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 ರಮಣ ಸತ್ಯ ಸಂಕಲ್ಪನೆ, ಸತ್ಯ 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 ರಮಣ ಸತ್ಯ ಸಂಕಲ್ಪನೆ, ಸತ್ಯ ನಿತ್ಯ ತೋರು ತಂದೆ ಪುರಂದರ ವಿಠಲನೆ, ಸತ್ಯ ನಿತ್ಯ ತೋರು ತಂದೆ ಪುರಂದರ ವಿಠಲನೆ. ನೀಲ ನೀಲ ಮೇಘ ಶ್ಯಾಮ ಓಡಿ ಓಡಿ ಬಾ, ನೀಲಾದೇವಿ ರಮಣನೇ ನಿಗಮ ವೇದ್ಯ ಬಾ.
ನೀಲಾದೇವಿ ರಮಣನೇ ನಿಗಮವೇದ್ಯ ಬಾ, ನೀಲಾದೇವಿ ರಮಣನೇ ನಿಗಮವೇದ್ಯ ಬಾ. ಹರೇ ಶ್ರೀನಿವಾಸ. ನೋಡಿ, ಪುಟ್ಟ ಮಕ್ಕಳು ಎಷ್ಟು ಚೆನ್ನಾಗಿ ಪುರಂದರದಾಸರು ಹೇಳಿರುವ ಅವರು ದೇವ್ರ ನಾಮನ ಹೇಳಿದ್ದಾರೆ. ಈ ಎಲ್ಲ ಮಕ್ಕಳಿಗೂ ಕೂಡ ನೀವು ಪ್ರೀತಿಯಿಂದ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಮತ್ತು ಇನ್ಯಾವ ಸ್ತೋತ್ರ ಹೇಳ್ತಾರೆ ಅಂತ ನೋಡೋಣ, ಬರ್ತೀರಾ? ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಬಿಡುವೇನೇನಯ್ಯ ಹನುಮ, ಬಿಡುವೇನೇನಯ್ಯ, ಬಿಡುವೇನೇನಯ್ಯ ಹನುಮ, ಬಿಡುವೇನೇನಯ್ಯ, ಬಿಡುವೇನೇನೋ ಹನುಮ ನಿನ್ನ ಅಡಿಗಡಿಗೆ ಶಿರವ ಕಟ್ಟಿ, ಬಿಡುವೇನೇನೋ ಹನುಮ ನಿನ್ನ ಅಡಿಗಡಿಗೆ ಶಿರವ ಕಟ್ಟಿ, ದೃಢ ಭಕ್ತಿ ಸುಜ್ಞಾನವನ್ನು ಕೊಡುವ ತನಕ ಸುಮ್ಮನೆ ನಿನ್ನ ಬಿಡುವೇನೇನಯ್ಯ ಹನುಮ, ಬಿಡುವೇನೇನಯ್ಯ. ಕುಂಕುಮೋರೆ ಬಾಳವ ಕೀರ್ತಿ ಹೂಕರಿಸಿದರೆ ಅಂಜುವನಲ್ಲ, ಕಿಂಕರನೋ ನಿನ್ನವನು ನಾನು, ಪುರಂದರ ವಿಠಲನ ತೋರುವ ತನಕ ಬಿಡುವೇನೇನಯ್ಯ
ಹನುಮ ಬಿಡುವೆ
ಬಿಡುವೇನೇನಯ್ಯ, ಬಿಡುವೇನೇನಯ್ಯ ಹನುಮ, ಬಿಡುವೇನೇನಯ್ಯ, ಬಿಡುವೇನೇನಯ್ಯ, ಬಿಡುವೇನೇನಯ್ಯ ಹನುಮ, ಬಿಡುವೇನೇನಯ್ಯ, ಬಿಡುವೇನೇನಯ್ಯ ಹನುಮ, ಬಿಡುವೇನೇನಯ್ಯ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗೆ ಎಲ್ಲ ಮಕ್ಕಳು ಚೆನ್ನಾಗಿ ಹೇಳಿದ್ರಲ್ಲ, ಎಲ್ಲರೂ ಕೂಡ ಆಶೀರ್ವಾದ ಮಾಡ್ತೀರಾ ನಮ್ಮ ಮಕ್ಕಳಿಗೆ. ಹರೇ ಶ್ರೀನಿವಾಸ,
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಸ್ವಭಾವಃ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ.
ಶ್ರೀ ಕೃಷ್ಣಾರ್ಪಣಮಸ್ತು. ನೋಡಿದ್ರ ನಮ್ಮ ಪುಟ್ಟ ಮಕ್ಕಳು ಎಷ್ಟು ಚೆನ್ನಾಗಿ ವಸಂತ ಧಾರ್ಮಿಕ ಶಿಬಿರನ ಎಷ್ಟು ಚೆನ್ನಾಗಿ ಪರಿಪಾಲಿಸ್ಕೊಂಡು ಇವತ್ತಿಗೆ ಮುಗಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಈ ಪುಟ್ಟ ಮಕ್ಕಳಿಗೆ ಆಶೀರ್ವಾದ ಮಾಡ್ತೀರಾ. ಹರೇ ಶ್ರೀನಿವಾಸ,
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ,
ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಏನು ಇಷ್ಟೊಂದು ಜನ ಮಕ್ಕಳು ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ. ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲಿ ಧಾರ್ಮಿಕ ಶಿಬಿರ ನಡೀತಿದೆ. ಇವತ್ತಿಂದ ಶುರು. ಎಷ್ಟು ಜನ ಮಕ್ಕಳು ಬಂದಿದ್ದಾರೆ ನೋಡಿ. ನಿಮಗೂ ಕೂಡ ಇಷ್ಟ ಇದ್ದರೆ ನೀವು ಕೂಡ ಮಕ್ಕಳು ಕಳಿಸ್ಬೋದು ಇಲ್ಲಿಗೆ. ಹೆಣ್ಮಕ್ಳು, ಗಂಡು ಮಕ್ಕಳು, ಮುಂಜಿ ಆದವರು, ಆಗಿಲ್ದಿರೋರು ಎಲ್ಲರೂ ಕೂಡ ಬರ್ಬೋದು. ನೋಡಿ ಎಷ್ಟೊಂದು ಜನ ಮಕ್ಕಳು ಬಂದಿದ್ದಾರೆ ನೋಡಿದ್ರೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು. ಏನೇನು ಆ ಮಕ್ಕಳಲ್ಲಿ ಚಟುವಟಿಕೆಗಳಿದೆ, ಚಟುವಟಿಕೆಗಳು ಮಾಡಿಸ್ತಾರೆ ಅಂತ ನೋಡೋಣ ಬರ್ತೀರಾ.
ಈಗ ಒಂದ್ಸಲ ನಿಧಾನಕ್ಕೆ ಶ್ಲೋಕ ಹೇಳ್ಕೊಡ್ತೀನಿ, ಹೇಳ್ತೀರಾ? ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ
ಕೃಷ್ಣ ಪೂಜಾರತಂ
ವಿಶ್ವೇಶಂ ಇಷ್ಟದಂ ವಂದೇ
ವಿಶ್ವೇಶಮಿಷ್ಟದಂ ವಂದೇ
ಪರಿವ್ರಾಟ್ ಚಕ್ರವರ್ತಿನಂ.
ಪರಿವ್ರಾಟ್ ಚಕ್ರವರ್ತಿನಂ. ಹರೇ ಶ್ರೀನಿವಾಸ. ನೋಡಿ, ಶಿಬಿರದ ಕೊನೆ ದಿನ ಎಷ್ಟು ಜನ ಮಕ್ಕಳು ಬಂದು ಎಲ್ಲದರಲ್ಲೂ ಭಾಗವಹಿಸಿದ್ದಾರೆ. ಅಧ್ಯಾಪಕರು ಹೇಳ್ಕೊಟ್ಟಿದ್ದನ್ನ ಎಷ್ಟು ಚೆನ್ನಾಗಿ ಒಪ್ಸಿದ್ದಾರೆ. ಈಗ ನೀವು ಈಗ ತಾನೇ ಕೇಳಿದ್ರಲ್ಲ, ನೀಲ ನೀಲ ಮೇಘಶ್ಯಾಮ ಓಡಿ ಓಡಿ ಬಾ ಅಂತ, ಎಷ್ಟು ಚೆನ್ನಾಗಿ ಪುಟ್ ಪುಟ್ ಮಕ್ಕಳು ಹೇಳಿದ್ರು ನೋಡಿ. ಇವ್ರನ್ನೆಲ್ಲ ಆಶೀರ್ವಾದ ಮಾಡೋಕ್ಕೆ ಇಲ್ಲಿ ಅಧ್ಯಾಪಕರು ಬಂದಿದ್ದಾರೆ. ನೀವು ನಿಮ್ಮ ಮಕ್ಕಳನ್ನ ಮುಂದಿನ ವರ್ಷ ಪೂರ್ಣಪ್ರಜ್ಞ ವಿದ್ಯಾಪೀಠಕ್ಕೆ ಕಳಿಸಿದ್ರೆ ನಿಮ್ಮ ಮಕ್ಕಳು ಕೂಡ ಹೀಗೆ ಎಲ್ಲ ಚೆನ್ನಾಗಿ ಕಲಿತು ಉತ್ತಮವಾಗಿ ಅಂಕ ತಗೊಳ್ತಾರೆ ಅಂತ ಹೇಳೋದ್ರಲ್ಲಿ ಸಂಶಯನೇ ಇಲ್ಲ. ಪ್ರತಿಯೊಬ್ಬರೂ ಕೂಡ ನೀವು ಪೂರ್ಣಪ್ರಜ್ಞ ವಿದ್ಯಾಪೀಠಕ್ಕೆ ಬರಬೇಕು, ಬಂದು ಶಿಬಿರಕ್ಕೆ ಕಳಿಸ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹರೇ ಶ್ರೀನಿವಾಸ.